ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಇವತ್ತೊಂದು ಹೊಸ ರೆಸಿಪಿ ಜೊತೆ ಬರ್ತಾ ಇದ್ದೀನಿ. ಹೇಗಿದೆ ಅಂತ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಓಕೆ, ನಾ ಇದು ಹೊಸ ಥರ ಮಾಡ್ತಾಯಿದ್ದೀನಿ. ಹಳೇದೇ ರೆಸಿಪಿ ಇದೆ, ಬಟ್ ನಾನು ಹೊಸ ಥರ ಟ್ರೈ ಮಾಡ್ತಾಯಿದ್ದೀನಿ. ಹೇಗೆ ಮಾಡಿದ್ದೀನಿ ಅಂತ ನೋಡ್ಕೊಳ್ಳಿ. ಇದು ನೋಡಿ ಶಾವಿಗೆ ಇದೆ ಅಲ್ವಾ, ಮನೇಲಿ ಶಾವಿಗೆ ಇರುತ್ತಲ್ವ, ಶಾವಿಗೆನ ಆ ಥರ ಈ ಥರ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಕಡಾಯಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಸಣ್ಣ ಉರಿಯಲ್ಲಿ ಇಡಬೇಕು. ಇಟ್ಕೊಂಡು ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಕೆಳಗ ಮೇಲೆ ಮಾಡಬೇಕು ನೋಡಿ. ಹುರ್ಕೋಬೇಕು. ಹುರ್ಕೊಂಡ್ರೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಹುರ್ಕೋತಾ ಇದ್ದೀನಿ ನೋಡಿ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ. ಮತ್ತು ನನ್ನ ಲೈವ್ ಇದು ನಂದು ಚಾನಲ್ ಯಾರು ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ನೋಡಿ. ಮತ್ತು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಮತ್ತು ಯಾಡ್ ಬಂದ್ರೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಂದು ಮೋನೋ ಚಾನಲ್ ಇದೆ ಅಲ್ವಾ, ಹಾಗಾಗಿ ಯಾಡನ್ನು ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ. ಮತ್ತು ಹೈಪ್ ಅಂತ ಬಟನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೇ ವಿಡಿಯೋಸ್ ಹಾಕಿದರೂ ಮೊದಲು ನಿಮಗೆ ಬರುತ್ತೆ. ಹಾಗಾಗಿ ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ಕಿಪ್ ಮಾಡದೆ ನನ್ನ ವಿಡಿಯೋನ ನೋಡ್ಕೊಳ್ಳಿ. ಇವಾಗ ನೋಡಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಈ ಥರ ಬೇಯಿಸ್ಕೋಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡಿ. ಬೇಯಿಸ್ಕೊಂಡು ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಚಿಕ್ಕ ಉರಿಯಲ್ಲಿ ಈ ಥರ ನೋಡಿ ಕೆಂಪಗಾಗೋ ಥರ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಬೇಯಿಸ್ಕೋಬೇಕು. ನನ್ನ ಮಕ್ಕಳಿಗೆ ಸ್ನ್ಯಾಕ್ಸ್ ಬೇಕು, ಮ್ಯಾಗಿ ಬೇಕು, ಮ್ಯಾಗಿ ಬೇಕು ಅಂತ ಹೇಳ್ತಾಯಿದ್ರು. ಮ್ಯಾಗಿ ಹೊರಗಡೆಯಿಂದ ತಂದು ಮಾಡೋದಕ್ಕಿಂತ ಮನೇಲಿರೋ ಮಕ್ಕಳಿಗೆ ಇದು ಮ್ಯಾಗಿ ಇದೇ, ಇದು ಮ್ಯಾಗಿ ಇದೇ ಶಾವಿಗೆನ ಮ್ಯಾಗಿ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಅಂತ ಮಕ್ಕಳಿಗೆ ಮಾಡಿಕೊಡ್ತಾ ಇದ್ದೀನಿ ನೋಡಿ. ಮತ್ತು ಅದು ಹುರ್ಕೊಂಡು ಒಂದು ಕಡೆ ಇಟ್ಟಿದ್ದೀನಿ. ಇವಾಗ ಅದರಲ್ಲಿ ಮತ್ತು ಒಂದು ಬೊಗಣೆಯಲ್ಲಿ ನೀರು ಇಟ್ಟಿದ್ದೀನಿ ನೋಡಿ. ರೆಡಿಯಾಗಿದೆ ಶಾವಿಗೆ ಎಲ್ಲ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಮ್ಯಾಗಿ ಮಸಾಲ ತಂದಿದ್ದಾರೆ. ಮತ್ತು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಒಂದು ಬೊಗಣೆಯಲ್ಲಿ ಬಿಸಿ ಮಾಡೋಕ್ಕೆ ನೀರಿಟ್ಟಿದ್ದೀನಿ. ಇದು ಒಂದು ಹೊಸ ಥರ ರೆಸಿಪಿ ಮಾಡ್ತಾಯಿದ್ದೀನಿ. ಅಂದರೆ ನಾನು ಮೊದಲೆಲ್ಲ ಏನು ಮಾಡ್ತಾಯಿದ್ದೆ ಅಂದರೆ ಶಾವಿಗೆನ ಹುರ್ಕೊಂಡು ಡೈರೆಕ್ಟ್ ಒಗ್ಗರಣೆ ಕೊಟ್ಟು ಅದರಲ್ಲೇ ಬೇಯಿಸ್ತಾ ಇದ್ದೆ. ಬಟ್ ಇವಾಗ ಹಾಗಲ್ಲ, ಇದು ಬೇರೆ ಥರ ಮಾಡಿ ನೋಡೋಣ ಅಂತ ಬೇರೆ ಥರ ಮಾಡಿ ನೋಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಚೆನ್ನಾಗಿ ಬಂದಿದೆ ನೋಡಿ. ಈ ಕಡೆ ಒಂದು ಕಡೆ ಕಡಾಯಿ ಇಟ್ಕೊಂಡಿದ್ದೀನಿ, ಮತ್ತು ಒಂದು ಕಡೆ ಬಾಣಲೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಆ ಕಡೆ ಹೆಸ್ರು ಬರ್ತಾಯಿದೆ, ಈ ಕಡೆ ಕಡಾಯಿಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಬಿಸಿ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಟ್ಕೊಂಡು ಆ ಬೊಗಣೆಯಲ್ಲಿ ನೀರು ಹಾಕಿಟ್ಟಿದ್ದೀನಲ್ವ, ಆ ಕಡೆ ಅಂದರೆ ಹೆಸ್ರು ಬರಬೇಕಲ್ವ, ನೀರು ಕುದಿಬೇಕಲ್ವ, ಕುದಿಯೋ ಸಲಾಗಿ ಇಟ್ಟಿದ್ದೀನಿ ಅಲ್ಲಿ. ಈ ಕಡೆ ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಗ್ಗರಣೆ ಕೊಡ್ತಾಯಿದ್ದೀನಿ. ಈ ಕಡೆ ನೀರು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ನೀರು ಬಿಸಿ ಆಗ್ತಾಯಿದೆ. ಆ ಕಡೆ ನೀರು ಬಿಸಿ ಮಾಡ್ಕೊಂಡು ಇಟ್ಕೋಬೇಕು. ಅಲ್ಲಿ ನೀರು ಬಿಸಿ ಆಗೋವರೆಗೆ ಇಲ್ಲಿ ಒಗ್ಗರಣೆ ಹಾಕೋಬೇಕಂತ ಒಗ್ಗರಣೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಹೆಸ್ರು ಬಂದಿದೆ ನೋಡಿ, ನೀರು ಬಿಸಿಯಾಗಿ ಕುದೀತಾ ಇದೆ. ಇದರಲ್ಲಿ ಇವಾಗ ಶಾವಿಗೆ ಎಲ್ಲ ಬೇಯಿಸ್ಕೊಂಡಿದ್ದೀನಲ್ವ, ಶಾವಿಗೆನ ಇದರಲ್ಲಿ ಹಾಕ್ತೀನಿ ನೋಡಿ. ಆ್ಯಡ್ ಮಾಡ್ತೀನಿ. ಆ್ಯಡ್ ಮಾಡಿಕೊಂಡು ಇದೊಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೋತೀನಿ. ಅಂದರೆ 5 ನಿಮಿಷದಲ್ಲೇ ಮೆತ್ತಗಾಗುತ್ತೆ, ಅವಾಗಿಂದ ಅವಾಗೆ ಸ್ಮೂತ್ ಆಗುತ್ತೆ. ಹಾಗಾಗಿ ಇದರಲ್ಲಿ ಹಾಕಿಬಿಟ್ಟಿದ್ದೀನಿ ನೋಡಿ. ಹಾಕಿಟ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕಡೆ ಇದಕ್ಕೆ ಇಟ್ಕೊಂಡು ಆ ಕಡೆ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಒಗ್ಗರಣೆ ಹಾಕ್ತಾಯಿದ್ದೀನಿ ಆ ಕಡೆ. ಈ ಕಡೆ ಕುದೀತಾ ಇದೆ. ಈ ಕಡೆ ಕಡಾಯಲ್ಲಿ ಎಣ್ಣೆ ಹಾಕಿಟ್ಟಿದ್ದೀನಿ, ಮತ್ತು ಜೀರಿಗೆ ಸಾಸಿವೆ ಹಾಕಿಟ್ಟಿದ್ದೀನಲ್ವ, ಆ ಕಡೆ ಇವಾಗ ಹೋಗಿ ನೋಡ್ಕೋತೀನಿ ನೋಡಿ.
ನೋಡಿ, ಈ ಥರ ಚೆನ್ನಾಗಿ ಎಲ್ಲ ಚಟ್ಪಟ ಅಂತ ಇದೆ. ಅದರಲ್ಲಿ ಪುಟಾಣಿ ಹಾಕ್ತಾಯಿದ್ದೀನಿ, ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಅಂದರೆ ಕರಿಬೇವು ಒಂದು ಪುಟಾಣಿನೂ ಏನಾಗಬೇಕು ಅಂದರೆ ಕ್ರಿಸ್ಪಿ ಆಗಬೇಕು, ಅಂದ್ರೇ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಬಾಯಲ್ಲಿ ಅದು ಇದಾಗುತ್ತೆ. ಕ್ರಿಸ್ಪಿ ಆಗಬೇಕು, ಪುಟಾಣಿನೂ ಕ್ರಿಸ್ಪಿ ಆಗಬೇಕು. ಈ ಥರ ಮಾಡ್ಕೊಂಡಿದ್ದೀನಿ, ಮಾಡ್ಕೊತಾ ಇದ್ದೀನಿ ನೋಡಿ. ಇವಾಗ ಇದರಲ್ಲಿ ಇವಾಗ ಈರುಳ್ಳಿ ಹಾಕ್ತೀನಿ. ಮತ್ತು ಈ ಕಡೆ ಕುದೀತಾ ಇದೆ ನೋಡಿ, ಇದೇ ಥರ ಬೇಯಬೇಕು. ಬೇಯ್ಕೊಂಡ್ರೆ 5 ನಿಮಿಷದಲ್ಲೇ ಆಗುತ್ತೆ, ವೇಟ್ ಟೈಮ್ ಆಗಲ್ಲ, 5 ನಿಮಿಷದಲ್ಲೇ ಆಗುತ್ತೆ. ನನ್ನ ಮಗ ತುಂಬ ಹಠನೇ ಮಾಡ್ತಾಯಿದ್ದ, ನನಗೆ ಮ್ಯಾಗಿ ಬೇಕು ಮ್ಯಾಗಿ ಬೇಕು ಅಂತ ಇದ್ದ. ಹಾಗಾಗಿ ಹೊರಗಡೆಯಿಂದ ತಂದು ಮಾಡ್ಕೊಡೋದಕ್ಕಿಂತ ಮನೆಯಲ್ಲೇ ಮಾಡೋಣ, ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಾಗಿದೆ ರೆಸಿಪಿ ಇದು, ನನಗಂತೂ ತುಂಬ ಇಷ್ಟ ಆಗಿದೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂದಿದ್ದಾರೆ. ನೀವು ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ. ಇವಾಗ ಈರುಳ್ಳಿ ಒಂದೆರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಈರುಳ್ಳಿ ಕಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ ನೋಡಿ. ಮತ್ತು ಈರುಳ್ಳಿನ ಹಾಕಿ ಈ ಥರ ಬೇಯಿಸ್ಕೋಬೇಕು ನೋಡಿ. ಈ ಥರ ಇವಾಗ ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿದೆ ನೋಡಿ, ರೆಸಿಪಿ ಚೆನ್ನಾಗಿ ಬಂದಿದೆ. ಮತ್ತು ಇದರಲ್ಲಿ ಇವಾಗ ಹಸಿಮೆಣ್ಸಿನ್ಕಾಯಿ ಒಂದೆರಡೇ ಕಟ್ ಮಾಡಿ ಹಾಕಿದ್ದೀನಿ, ಯಾಕಂದರೆ ಮ್ಯಾಗಿ ಮಸಾಲೆ ಇರುತ್ತಲ್ವ, ಜಾಸ್ತಿ ಖಾರ ಆಗುತ್ತೆ ಅಂತ ಈ ಥರ ಎರಡೇ ಮಸಾಲೆ ಇದು ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇದು ಬೇಯ್ದುಬಿಟ್ಟಿದೆ. ಬೇಯ್ದಿದ್ದು ಇವಾಗ ತೆಗಿಬೇಕಲ್ವ, ಇದಕ್ಕೆ ಅಲ್ಯೂಮಿನಿಯಂ ಜರಡಿಯಲ್ಲಿ ಹಾಕಿ ನೀರೆಲ್ಲ ಒಳಗಡೆಯಿಂದ ಸೋಸ್ಕೊತಾ ಇದ್ದೀನಿ ನೋಡಿ. ನೀರೆಲ್ಲ ಕ್ಲೀನ್ ಆದರೆ ಉದುರು ಉದುರು ಆಗುತ್ತಲ್ವ, ಹಾಗಾಗಿ ಸೋಸ್ಕೊತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ಚೆಕ್ ಮಾಡ್ಕೋತಾ ಇದ್ದೀನಿ, ನೀರೆಲ್ಲ ಹಾಕ್ಬಿಟ್ಟಿದ್ದೀನಿ ನೋಡಿ. ಇವಾಗ ಇದ್ರಾಗ ಇವಾಗ ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ನೀರು ಹೋದರೆ ಇದು ಉದುರು ಉದುರು ಆಗುತ್ತಲ್ವ, ಹಾಗಾಗಿ ನೀರೆಲ್ಲ ತೆಗೆದುಬಿಟ್ಟಿದ್ದೀನಿ. ತೆಗೆದುಬಿಟ್ಟು ಇವಾಗ ಈ ಕಡೆ ಒಗ್ಗರಣೆ ನೋಡ್ಕೋತಾ ಇದ್ದೀನಿ ನೋಡಿ. ಒಗ್ಗರಣೆಗೆ ಇವಾಗೆಲ್ಲ ಕೆಂಪಗಾಗಬೇಕಲ್ವ, ಇದೆಲ್ಲ ಕೆಂಪಾದಮೇಲೆ ಮತ್ತೆ ಒಳಗಡೆ ಎಲ್ಲ ಆ್ಯಡ್ ಮಾಡೋಕ್ಕೆ ಬರುತ್ತೆ ಅಂತ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು. ಈ ಥರ ನೋಡಿ ಆಡಿಸ್ಕೊಂಡು ಇಟ್ಕೋಬೇಕು. ಇದರಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಯಾಕಂದರೆ ಎಣ್ಣೆ ಕಡಿಮೆ ಕಾಣಿಸ್ತಾ ಇದೆ. ಅಂದರೆ ಎಣ್ಣೆ ಜಾಸ್ತಿ ಇದ್ರೇ ಟೇಸ್ಟ್ ಬರುತ್ತಲ್ವ, ಹಾಗಾಗಿ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಇದಕ್ಕೆ ನೋಡಿ, ಇವಾಗ ಇದಕ್ಕೆ ಇದು ಹಾಕಬೇಕು, ಇವಾಗ ಉಪ್ಪು ಹಾಕಬೇಕು. ಉಪ್ಪು, ಖಾರ, ಅರಿಶಿಣ ಇದು ನೋಡಿ ಎಷ್ಟು ಉದುರಾಗಿದೆ ಅಂದರೆ ಸಾಫ್ಟಿ ಅಂದರೆ ಒಂದು ಸಿಲ್ಕಿ ಥರ ಆಗಿಬಿಟ್ಟಿದೆ. ಅಂದರೆ ಅದು ಡೈರೆಕ್ಟ್ ಒಗ್ಗರಣೆಯಲ್ಲಿ ಹಾಕ್ತೀವಲ್ವ, ಅಷ್ಟು ಸರಿಯಾಗಿ ಬರಲ್ಲ. ಇದು ಮಾಡಿದರೆ ಚೆನ್ನಾಗಿ ಬರುತ್ತೆ. ರೆಸಿಪಿ ಚೆನ್ನಾಗಿ ಬಂದಿದೆ. ಒಂದು ಹೊಸ ಥರ ಟ್ರೈ ಮಾಡಿ ನೋಡೋಣ ಅಂತ ಮಾಡಿದ್ದೀನಿ. ಮತ್ತು ಇದೆಲ್ಲ ಉದುರು ಉದುರಾಗುತ್ತೆ, ತಣ್ಣಗಾದ ಹಾಗೆ ಉದುರು ಉದುರಾಗುತ್ತೆ. ಉದುರು ಅದರ ಆಯ್ತಂದರೆ ಅದು ಚೆನ್ನಾಗಿ ಬರುತ್ತಲ್ವ, ಹಾಗಾಗಿ ಮಾಡಿದ್ದೀನಿ ನೋಡಿ. ಈಗ ಇದರಲ್ಲಿ ಉಪ್ಪು ಖಾರ ಎಲ್ಲ ಹಾಕ್ತೀನಿ, ಆ್ಯಡ್ ಮಾಡ್ತೀನಿ. ಉಪ್ಪು ಹಾಕ್ತಾಯಿದ್ದೀನಿ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮ್ಮ ಶಾವಿಗೆ ಎಷ್ಟಿದೆ ನೋಡಿಕೊಂಡು ನೀವು ಉಪ್ಪು ಹಾಕ್ಕೋಬೋದು. ಮತ್ತು ಅರಿಶಿಣ ಹಾಕ್ತಾಯಿದ್ದೀನಿ. ಅರಿಶಿಣ ಹಾಕ್ಕೊಂಡು ಸ್ವಲ್ಪ ಖಾರ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮತ್ತೆ ಎಲ್ಲ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೋಬೇಕಲ್ವ. ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ಮ್ಯಾಗಿ ಮಸಾಲೆ ಇರುತ್ತಲ್ವ, ಅದರಲ್ಲೂ ಖಾರ ಇರುತ್ತೆ. ಹಾಗಾಗಿ ಒಂದೆರಡೇ ಮೆಣಸಿನ್ಕಾಯಿ ಹಾಕಿದ್ದೀನಿ. ಮತ್ತೊಂದು ಚಮಚನೇ ಖಾರ ಹಾಕ್ಕೊಂಡಿದ್ದೀನಿ ನೋಡಿ, ಅಚ್ಚ ಖಾರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ಥರ ಚೆನ್ನಾಗಿ ಇದು ಮಾಡ್ಕೋಬೇಕು ನೋಡಿ. ಕೈ ಆಡಿಸ್ತಾ ಇರಬೇಕು, ಎಲ್ಲ ಮಿಕ್ಸ್ ಆಗಬೇಕಲ್ವ. ಮಿಕ್ಸ್ ಆದಮೇಲೆ ಇದರಲ್ಲಿ ಇವಾಗ ನಾನು ಅದೆಲ್ಲ ಕುದಿಸಿಟ್ಕೊಂಡಿದ್ದೀನಲ್ವ, ಅದು ಇದು ಈಗ ಇದು ಹಾಕಬೇಕು. ಇವಾಗ ಹಾಕ್ತೀನಿ ನೋಡಿ. ಇವಾಗ ಇದ್ರಾಗ ಚೆನ್ನಾಗಿ ತಣ್ಣಗಾಗುತ್ತೆ ಸ್ವಲ್ಪ. ಇವಾಗ ಮತ್ತೆ ಉದುರುದ್ರಾಗುತ್ತೆ, ಎಷ್ಟು ತಣ್ಣಗಾಗುತ್ತಲ್ವ ಅಷ್ಟು ಉದುರುದ್ರಾಗುತ್ತಲ್ವ, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಇದರಿಂದ ಆ್ಯಡ್ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಮಾಡಿಕೊಂಡು ಒಗ್ಗರಣೆ ಹಾಕ್ಕೊಂಡಿದ್ದಲ್ವ, ಅದರಲ್ಲೆಲ್ಲ ಮಿಕ್ಸ್ ಮಾಡ್ಕೋಬೇಕಲ್ವ. ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು 3 ಮಕ್ಕಳಿಗೆ ಟಿಫಿನ್ಗೆ ಬೇಕು ಮತ್ತು ನಮಗೂ ಸ್ನ್ಯಾಕ್ಸ್ ಬೇಕು ಅಂತ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ನಾವು ಮನೇಲಿ 5-6 ಜನ ಇದ್ದೀವಲ್ವ, ಎಲ್ಲರಿಗೂ ಬೇಕಲ್ವ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ ನೋಡಿ. ಈ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಆಯಿತು ಅಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಯಾಕಂದರೆ ಮಿಕ್ಸ್ ಆಗಬೇಕಲ್ವಾ.
ಕೆಳಗಡೆ ಇರೋ ಒಗ್ಗರಣೆ ಎಲ್ಲ ಮಸಾಲೆ ಎಲ್ಲ ಇದರಲ್ಲಿ ಮಿಕ್ಸ್ ಆಗಬೇಕಲ್ವ, ಹಾಗಾಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲ ಪೂರ್ತಿ ಹಾಕ್ತೀನಿ ಇವಾಗ. ಪೂರ್ತಿ ಹಾಕಿ ಮತ್ತು ಮೇಲೆ ಕೆಳಗೆ ಮಾಡ್ತೀನಿ. ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಮ್ಯಾಗಿ ಮಸಾಲ 2 ಪುಡಿ ತಂದಿದ್ದಾರೆ, ಮತ್ತು ಮ್ಯಾಗಿ ಮಸಾಲ ಪುಡಿನೂ ಹಾಕ್ತಾಯಿದ್ದೀನಿ. 2 ಪುಡಿ ಹಾಕ್ಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ ಟೇಸ್ಟು, ತುಂಬ ಸೂಪರಾಗಿ ಬಂದಿದೆ ಟೇಸ್ಟು. ಮಸಾಲ ಇರುತ್ತಲ್ವ ಮ್ಯಾಗಿ ಮಸಾಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿದರೆ ತಿನ್ನಬೇಕು ಅನ್ನಿಸೋ ಥರ ಬಾಯಲ್ಲಿ ನೀರು ಬರ್ತಾಯಿದೆ, ಸೂಪರಾಗಿದೆ ನೋಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಸ್ವಲ್ಪ ಲೇಟ್ ಥರನೇ ಕೈ ಆಡಿಸ್ತಾ ಇರಬೇಕು, ಅಂದರೆ ಎಲ್ಲ ಮಿಕ್ಸ್ ಆಗಬೇಕಲ್ವಾ, ಮಿಕ್ಸ್ ಆಗೋ ಸಲುವಾಗಿ ಎಲ್ಲ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ನೋಡಿ. ಈಗ ಕೈ ಆಡಿಸಿ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ, ಮತ್ತು ಹಾಗಾಗಿ ಟೇಸ್ಟು ಇರುತ್ತೆ ನೋಡಿ. ಇವಾಗೆಲ್ಲ ಕೈ ಆಡಿಸ್ತಾ ಇರಬೇಕು ನೋಡಿ. ಈ ಥರ ಮಾಡ್ಕೊಳ್ಳಿ, ಇದೆಲ್ಲ ಮಿಕ್ಸ್ ಆಗಬೇಕಲ್ವಾ, ಮಿಕ್ಸ್ ಮಾಡ್ಕೋಬೇಕು. ಹಾಗಾಗಿ ತುಂಬ ಲೇಟ್ವರೆಗೆ ಮಕ್ಕಳಿಗೆ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಯಾಕಂದರೆ ಮನೆಯಲ್ಲೇ ಮಾಡಿದಿರುತ್ತಲ್ಲ ಶಾವಿಗೆ, ಹಾಗಾಗಿ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಮಾಡ್ಕೊಂಡು ನೋಡಿ, ಮಕ್ಕಳಿಗೆ ಮಾಡಿಕೊಡಿ, ಹೇಗೆ ಟೇಸ್ಟ್ ಇದೆ ಅಂತ ನೀವು ಟ್ರೈ ಮಾಡಿ ನೋಡಿ. ಮಾಡ್ತೀವಿ, ಎಲ್ಲರೂ ಮಾಡ್ತೀರಿ, ಬಟ್ ನಾನು ಈ ಥರ ಹೊಸ ಥರ ಮಾಡಿದ್ದೀನಿ ಅಂತ ತೋರಿಸೋಣ ಅಂತ ಹಾಕಿದ್ದೀನಿ ನೋಡಿ. ನೀವು ಮಾಡ್ತಿರ್ಬೋದು, ಬಟ್ ನನಗಂತೂ ಇದು ಹೊಸ ರೆಸಿಪಿ ಅನ್ನಿಸ್ತು, ಹಾಗಾಗಿ ಹಾಕಿದ್ದೀನಿ. ಮತ್ತು ನೋಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ. ಮತ್ತು ಹೈಪ್ ಬಟನ್ ಅಂತ ಒಂದಿರುತ್ತೆ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ನಮಗೆ ಸಪೋರ್ಟ್ ಮಾಡಿ, ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಬಂದಿದೆ, ನನಗಂತೂ ತುಂಬ ಇಷ್ಟ ಆಗಿದೆ ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು, ಎಲ್ಲ ಫುಲ್ ಮಿಕ್ಸ್ ಆಗಬೇಕಲ್ವ, ಕಲರ್ ಬರುತ್ತೆ. ಎಷ್ಟೆಷ್ಟು ಮಿಕ್ಸ್ ಆಗುತ್ತಾ ಹೋಗುತ್ತಲ್ವ, ಹಾಗಾಗಿ ಕಲರ್ ಬರುತ್ತೆ ನೋಡಿ, ಚೆನ್ನಾಗಿ ಕಲರ್ ಬರುತ್ತೆ. ಬಂತು ನೋಡಿ, ಕಲರ್ ಬಂದಿದೆ ನೋಡಿ. ಇವಾಗ ಎಲ್ಲ ಒಂದು ವೈಟ್ ಕಲರ್ ಹೋಗಿ full yellow colour, red colour ಬರುತ್ತೆ, ಚೆನ್ನಾಗಿ ಸೂಪರಾಗಿರುತ್ತೆ ನೋಡಿ. ಇವಾಗ ರೆಡಿಯಾಗಿದೆ, ನನ್ನ ಮಕ್ಕಳು ಸ್ಕೂಲ್ಗೆ ರೆಡಿ ಆಗಿಬಿಟ್ಟಿದ್ದಾರೆ ನೋಡಿ. ಇವಾಗ ಟಿಫಿನ್ ಬಾಕ್ಸಲ್ಲೆಲ್ಲ ಹಾಕ್ಕೊಂಡು ಬಿಟ್ಟಿದ್ದಾರೆ, 3 ಜನನೂ ಫುಲ್ ಹಾಕ್ಕೊಂಡು ಬಿಟ್ಟಿದ್ದಾರೆ. ತುಂಬ ಇಷ್ಟ ಅಂತ ಫುಲ್ ಹಾಕ್ಕೊಂಡು ಬಿಟ್ಕೊಂಡು ರೆಡಿ ಆಗಿಬಿಟ್ಟಿದ್ದಾರೆ ನೋಡಿ. ಟಿಫಿನ್ ಬಾಕ್ಸಿಗೆ ರೆಡಿ ಮಾಡಿಕೊಟ್ಟಿದ್ದೀನಿ. ಬೇಗ ಬೇಕಾದರೆ ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೋದು, ಮತ್ತು ಈಸಿನೂ ಇದೆ ಅಲ್ವಾ, ಹಾಗಾಗಿ ನಾನು ಮಾಡಿಕೊಟ್ಟಿದ್ದೀನಿ. ನೀವು ಮಾಡಿಕೊಡಿ, ಹೇಗಿದೆ ಅಂತ ಕಾಮೆಂಟ್ ಮಾಡಿ. Thank.